ನಮಸ್ತೆ ಎಲ್ಲರಿಗೂ, welcome back to Kannada serial update channel. ಇವತ್ತಿನ ವಿಡಿಯೋದಲ್ಲಿ ನಾಡಿನ ಆಸೆದಾರು ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಿನ್ನೆಯ ಸಂಚಿಕೆಯಲ್ಲಿ ಮೀನಾ ಹೊಸ ಬಿಸ್ನೆಸ್ ಶುರು ಮಾಡೋದಕ್ಕೆ ಶ್ರುತಿ ಒಂದಷ್ಟು ಫೋಟೋಸ್ನ ತೆಗಿಬೇಕು ಅಂತ ಹೇಳಿರ್ತಾಳೆ. ಆಗ ಮೀನಾ ಮತ್ತು ಸೂರ್ಯ ಇಬ್ಬರು ಸೇರಿಕೊಂಡು ಒಂದಷ್ಟು ಫೋಸಸ್ನ ಕೊಡ್ತಾ ಇರ್ತಾರೆ. ಆಗ ಅಲ್ಲಿಗೆ ರೋಹಿಣಿ ಮತ್ತು ಶಾಂತಿ, ಮನೋಜ್ ಎಲ್ಲರೂ ಬರ್ತಾರೆ. ಈ ರೀತಿ ಫೋಸ್ ಕೊಟ್ಟಿರೋದು ನೋಡಿ ಅವರು ಶಾಕ್ ಆಗ್ತಾರೆ, ಯಾರಪ್ಪ ಇರೋದು ಮನೆಯಲ್ಲಿ ಅಂತ. ಸೂರ್ಯ ಮಾತ್ರ ಕಾಣಿಸ್ತಾ ಇರ್ತಾನೆ, ಯಾಕಂದರೆ ಮೀನಾ ಸೆರಗು ಮುಚ್ಕೊಂಡ್ಬಿಟ್ಟಿರ್ತಾಳೆ, ಮುಖ ಕಾಣಿಸಿರೋದಿಲ್ಲ. ಯಾರನ್ನೋ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಫೋಟೋ ಹೊಡೆಸ್ಕೊತಿದ್ದಾನೆ, ಶೋಕೆ ಮಾಡ್ತಿದ್ದಾನೆ ಅಂತ ಮನೋಜು ಬೈತಾ ಇರ್ತಾನೆ. ಆಗ ಶಾಂತಿನೂ ಬೈತಾ ಇರ್ತಾಳೆ, ಅವಳೆಲ್ಲಿ ಮೀನಾ ಎಲ್ಲೋದ್ಲು, ಯಾವನ್ನೋ ಕರ್ಕೊಂಬಂದು ನೀನು ಇಲ್ಲಿ ಮನೇಲಿ ನಡು ಮನೇಲಿ ಆಟ ಆಡ್ತಿದ್ಯ ಅಂತ ಸೂರ್ಯನಿಗೆ ಬೈತಿದ್ದಾಗ, ಅತ್ತೆ ನಾನು ಇಲ್ಲೇ ಇದ್ದೀನಿ ಅಂತ ಮೀನಾ ಸೆರಗು ತಕ್ಕೊಂಡು ಬರ್ತಾಳೆ. ಆಗ ಮೀನಾ ನೋಡಿ ಶಾಕಾಗಿ, ನಾನು ಯಾವುದೋ ಹುಡುಗಿನ ಕರ್ಕೊಂಬಂದಿದ್ದೇನೆ ಅಂತ ಅಂದ್ಕೊಂಡೆ ಅಂತ ಹೇಳಿಬಿಟ್ಟು ಅವಳು ಅವತಾರ ನೋಡಿಬಿಟ್ಟು ಶಾಂತಿನೂ ಶಾಕ್ ಆಗ್ತಾಳೆ. ಸರಿ ಬಿಡು, ಏನಾದರೂ ಮಾಡ್ಕೊಳ್ಳಿ ಅಂತ ಶಾಂತಿ ಅಲ್ಲಿಂದ ಹೊರಡ್ತಾ ಹೊರಟೋಗ್ತಾಳೆ. ಶಾಂತಿ ಹೋಗಬೇಕಾದ್ರೆ ಮೀನಾ ಅತ್ತೆ ಅಂತ ಕರೆದು, ಅತ್ತೆ ನಿಮ್ಮ ಮಗ ನನಗೆ ಯಾವತ್ತೂ ಮೋಸ ಮಾಡೋದಿಲ್ಲ, ಆದರೆ ನನಗೇನಾದರೂ ಮೋಸ ಆಗುತ್ತೆ ಅಂತ ನೀವು ನನ್ನ ಬಗ್ಗೆ ಕಾಳಜಿ ತೊಗೊಂಡು ಮಾತಾಡಿದ್ರಲ್ಲ, ಅದೇ ನನಗೆ ಖುಷಿ ಆಯಿತು ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಆ ಥರ ಎಲ್ಲ ಏನೂ ಇಲ್ಲ, ಮನೇಲಿ ಯಾರನ್ನೋ ಕರ್ಕೊಂಬಂದು ಮನೆ ವಾತಾವರಣನ ಹಾಳು ಮಾಡ್ತಿದ್ದಾನೆ ಅಂತ ನೀನನ್ನು ಕರೆದೆ ಅಷ್ಟೇ ಅಂತ ಶಾಂತಿ ಹೇಳ್ತಾಳೆ. ಅಲ್ಲ ಕಣೆ, ಮನೇಲೆಲ್ಲ ಕೆಲಸ ಮಾಡೋದು ಬಿಟ್ಬಿಟ್ಟು ಏನೇ ಇದೆಲ್ಲ ಇಟ್ಕೊಂಡು ಏನೇನೋ ಮಾಡ್ತಾಯಿದ್ಯಾ, ಫಸ್ಟ್ ಇದೆಲ್ಲ ಎತ್ತಿಟ್ಬಿಟ್ಟು ಹೋಗಿ ಮನೆ ಕೆಲಸ ಮಾಡೋಕೆ ಅಂತ ಶಾಂತಿ ಹೇಳ್ಬಿಟ್ಟು ಹೋಗ್ತಾಳೆ. ಆಗ ರೋಹಿಣಿ ಬಂದು ಶ್ರುತಿ ನೋಡ್ಬಿಟ್ಟು, ಅಯ್ಯೋ ಶ್ರುತಿಯವರೇ ನೀವು ಇಲ್ಲೇ ಇದ್ರಾ, ನೀವಾದರೂ ಹೇಳ್ಬಾರ್ದಾ ಇದೆಲ್ಲ ಏನು ಅಂತಂತ ರೋಹಿಣಿ ಶ್ರುತಿಗೆ ಕೇಳ್ತಾಳೆ. ಆಗ ಶ್ರುತಿ ತನಗೇನು ಗೊತ್ತೇ ಇಲ್ದವ್ರ ಥರ ನಾಟಕ ಮಾಡ್ತಾಳೆ. ಹೌದಾ, ನಮಗಿದೆಲ್ಲ ಏನು ಮಾಡ್ತಿದ್ದಾರೆ ನಮಗೇನು ಗೊತ್ತೇ ಇಲ್ಲ, ಅತ್ತೆ ಕೂಗಾಡೋದು ನೋಡಿ ನಾವಿಲ್ಲಿಗೆ ಬಂದ್ವಿ ಅಂತ ಶ್ರುತಿ ರೋಹಿಣಿಗೆ ಹೇಳ್ತಾಳೆ. ಆಗ ಮನೋಜ ಬಂದು, ನೀನು ಹೆಂಡ್ತಿಗೇನೋ ಮೋಸ ಮಾಡ್ತಿದ್ಯಾ, ಬೇರೆ ಯಾವುದೋ ಹುಡುಗಿನ ಕರ್ಕೊಂಬಂದಿದ್ಯಾ ಅಂತ ಅಂದ್ಕೊಂಡೆ ಕಣೋ, ಅದಕ್ಕೆ ನಾನು ಬೈದೆ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಏ ಪೆಂಗ್ಯ, ನನ್ನ ಹೆಂಡ್ತಿ ನಾನು ಇಟ್ಕೊಂಡು ಬೇರೆ ಯಾರನ್ನೋ ಯಾಕೋ ನಾನು ಕರ್ಕೊಂಬರಲಿ ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿ, ರೀ ಮನೋಜ್ ಏನು ಮಾತಾಡಬೇಡಿ ನಡೀರಿ ಅಂತ ಮನೋಜ್ನ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಆಗ ಶ್ರುತಿ ಬಂದ್ಬಿಟ್ಟು, ಮೀನವರೇ ನಿಮ್ಮ ಫೋಟೋಸ್ ಎಲ್ಲ ರೆಡಿಯಾಗಿದೆ ಅಲ್ವಾ ಅಂತ ಅಂತ ಹೇಳಿದಾಗ ಸೂರ್ಯ ಬಂದು, ಆ ಸ್ವಲ್ಪ ಬಿಡಿ, ಎಲ್ಲ ಫೋಟೋಸು ರೆಡಿಯಾಗಿದೆ, ಎಲ್ಲ ಇದ್ರಲ್ಲಿ ತೆಗೆದಿಟ್ಟಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ ಫೋಟೋಸ್ ಎಲ್ಲ ನೋಡ್ಬಿಟ್ಟು, ಇದನ್ನೆಲ್ಲ ಅಪ್ಲೋಡ್ ಮಾಡಿದ್ರೆ ನಿಮಗೆ ಒಳ್ಳೆ ಆರ್ಡರ್ ಸಿಗುತ್ತೆ ಅಂತ ಶ್ರುತಿ ಹೇಳಿದಾಗ, ಆಗ ಸೂರ್ಯ ಬಂದ್ಬಿಟ್ಟು, ಹೌದೌದು ಒಳ್ಳೆ ಆರ್ಡರ್ ಸಿಗುತ್ತೆ, ಅದಕ್ಕೆ ಮುಂಚೆ ಇದೆಲ್ಲ ಹುಷಾರಾಗಿ ಎತ್ತಿಟ್ಕೊಂಡು ಆಮೇಲೆ ಅಪ್ಲೋಡ್ ಮಾಡು ಅಂತ ಸೂರ್ಯ ಶ್ರುತಿಗೆ ಹೇಳ್ತಾನೆ. ಆಗ ಸೂರ್ಯ, ನೋಡಿದೆ ಮೀನಾ, ಇವಾಗ ಇವಾಗ ಸಕ್ಕರೆಗೆ ನಿನ್ನ ಮೇಲೆ ಕಾಳಜಿ ಪ್ರೀತಿ ಎಲ್ಲ ಬಂದ್ಬಿಟ್ಟಿದೆ ಅಂತ ಹೇಳ್ತಾನೆ. ಆಗ ಮೀನಾ ಅದಕ್ಕೆ, ಹೌದು ರೀ ನಂಗೆ ತುಂಬ ಖುಷಿ ಆಗ್ತಿದೆ ಅಂತ ಮೀನಾ ಹೇಳ್ತಾಳೆ. ಈ ಕಡೆ ರೋಹಿಣಿ ಕಸ್ತೂರಿಗೆ ನೈಸ್ ಮಾಡಿಕೊಂಡು ಹೆಡ್ ಮಸಾಜ್ ಮಾಡ್ತೀನಿ ಅಂತ ಹೇಳಿ ಹೆಡ್ ಮಸಾಜ್ ಮಾಡ್ತಾ ಮಾಡ್ತಾ ಎಲ್ಲ ಎರಡು ಲಕ್ಷ ಹೆಂಗೆ ಶಾಂತಿಗೆ ಸಿಕ್ತು ಅಂತ ಎಲ್ಲ ವಿಷಯನೂ ತಿಳ್ಕೊತಾಳೆ. ಅದಾದಮೇಲೆ ಒಂದಷ್ಟು ಸ್ನ್ಯಾಕ್ಸ್ನ ತೊಗೊಂಡು ಶಾಂತಿ ಮತ್ತು ಕಸ್ತೂರಿಗೆ ಕೊಟ್ಟು ಫೋನಲ್ಲಿ ಮಾತಾಡೋ ಥರ ನಾಟಕ ಮಾಡ್ತಿರ್ತಾಳೆ. ಈ ಥರ ನಾಟಕ ಮಾಡಿಕೊಂಡು ಕಸ್ತೂರಿ ಇಟ್ಟಿದ್ದಂಥ ದುಡ್ಡನ್ನು ಎತ್ಕೊಂಡು ಕದ್ಬಿಡ್ತಾಳೆ. ರೋಹಿಣಿ ಆ ದುಡ್ಡನ್ನು ಕದ್ಕೊಬಂದು ಕಾಗೆ ಸುಬ್ಬನ ಕೈಗೆ ಕೊಡ್ತಾಳೆ.
ಆಗ ಕಾಗೆ ಸುಬ್ಬ ದುಡ್ಡನ್ನು ಇಸ್ಕೊಂಡು ಅವರಿಬ್ಬರಿಗೂ ಸ್ವೀಟ್ ಕೊಡು ಅಂತ ಅವರು ಚೇಲಗಳಿಗೆ ಹೇಳ್ತಾನೆ. ಆಗ ಪೂಜಾ ಏನು ಎರಡು ಲಕ್ಷ ದುಡ್ಡು ಇಸ್ಕೊಂಡು ಬರೀ ನೂರು ನೂರು ರೂಪಾಯಿ ಸ್ವೀಟ್ ಕೊಡ್ತಿದ್ಯಾ ಅಂತ ಪೂಜಾ ಕೇಳ್ತಾಳೆ. ಕಾಗೆ ಸುಬ್ಬ ಏ ಆ ಥರ ಎಲ್ಲ ಮಾಡೋಕ್ಕಾಗುತ್ತಾ, ಅವನಿಗೆ ನಾನು ಸಖತ್ತಾಗಿ ಬೆದರಿಕೆ ಹಾಕಿದ್ದೀನಿ, ಇವಳು ತಂಟೆಗೆ ಬರಬೇಡ ಅಂತ ಹೇಳಿದ್ದೀನಿ ಅಂತ ಕಾಗೆ ಸುಬ್ಬ ಹೇಳಿದಾಗ, ಸರಿ ಸರಿ ಅದೇನು ಮಾಡ್ತೀಯೋ ಮಾಡು, ಇವಳು ಕಷ್ಟಪಟ್ಟು ದುಡ್ಡನ್ನ ಅಡ್ಜಸ್ಟ್ ಮಾಡ್ಕೊಂಬಂದಾಳೆ, ಅವನು ಇವಳು ತಂಟೆಗೆ ಬರಬಾರ್ದು ಅಂತ ಪೂಜಾ ಹೇಳ್ತಾಳೆ. ಆಗ ಕಾಗೆ ಸುಬ್ಬ, ನೀವು ದುಡ್ಡು ಕೊಟ್ಟಿದ್ದೀರಲ್ಲ ರೋಹಿಣಿ, ಇನ್ನು ಅವ್ನ ಚಿಂತೆ ಬಿಟ್ಬಿಡಿ, ಅವನಿಗೆ ನಾನು ಏನು ಕೊಡಬೇಕೋ ಟ್ರೀಟ್ಮೆಂಟ್ ಕೊಟ್ಟು ಕೇರಳದಿಂದ ಅವನಿಗೆ ಇಡೀ ದೇಶನೇ ಬಿಟ್ಟು ಕಳಿಸ್ಬಿಡ್ತೀನಿ ಅಂತ ಕಾಗೆ ಸುಬ್ಬ ಹೇಳ್ತಾನೆ. ರೋಹಿಣಿ, ನಾನಂತೂ ದುಡ್ಡು ಕೊಟ್ಟಿದ್ದೀನಿ, ಇವ್ನ ಟಾರ್ಚರ್ ನಂಗೆ ತಡೆಯೋಕ್ಕಾಗ್ತಾಯಿಲ್ಲ, ಇವನ ವಿಷಯನ ನೀವೇ ನೋಡ್ಕೊಳ್ಳಿ, ನನಗೆ ಇವನ್ ಇವನಿನ ಸಮಸ್ಯೆಯಿಂದ ನನಗೆ ಮುಕ್ತಿ ಸಿಕ್ಕಿದ್ರೆ ಸಾಕು ಅಂತ ಹೇಳಿಬಿಟ್ಟು ರೋಹಿಣಿ ಮತ್ತು ಪೂಜಾ ಅಲ್ಲಿಂದ ಹೊರಗಡೆ ಬರ್ತಾರೆ. ಈ ಕಡೆ ಕಾಗೆ ಸುಬ್ಬ ಸೀಕ್ರೆಟ್ ರೂಮ್ಗೆ ಬರ್ತಾನೆ. ಕಾಗೆ ಸುಬ್ಬ ದಿನೇಶ್ಗೇನಯ್ಯ ಜ್ಯೂಸ್ ಕುಡ್ಕೊಂಡು ಕೂತಿದ್ಯಾ ನೋಡು, ರೋಹಿಣಿ ಕೇಳಿದ ತಕ್ಷಣ ಎರಡು ಲಕ್ಷ ರೂಪಾಯಿ ಕೊಟ್ಲು ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಆಗ ದಿನೇಶ್ ಶಾಕಾಗಿ ಏನೋ ಅವಳು ಎರಡು ಲಕ್ಷ ರೂಪಾಯಿ ಕೊಟ್ಲಾ ಅಂತ ಕೇಳ್ತಾನೆ. ಆಗ ಕಾಗೆ ಸುಬ್ಬ, ಇನ್ನೇನು ಅಂದ್ಕೊಂಡಿದ್ಯಾ, ನಿನ್ನ ಥರ ಯಾವಾಗ ದುಡ್ಡು ಕೊಡು ದುಡ್ಡು ಕೊಡು ಅಂತ ಪೀಡಿಸಿದ್ರೆ ಅವಳು ಎಲ್ಲಿಂದ ತಂದು ಕೊಡ್ತಾಳೆ, ಈ ಥರ ಟೆಕ್ನಿಕ್ ಉಪಯೋಗಿಸಿದ್ರೆ ನೋಡಿ ಹೆಂಗೆ ದುಡ್ಡು ತಂದು ಕೊಟ್ಲು ಅಂತ ಕಾಗೆ ಸುಬ್ಬ ದಿನೇಶಂಗೆ ಹೇಳ್ತಾನೆ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ನೋಡು ಅವಳಿಗೆ ಇನ್ನು ನೀನು ಟಾರ್ಚರ್ ಕೊಡಬಾರ್ದಂತೆ, ನಾನು ಹೇಳೋವರೆಗೂ ನೀನು ಹೋಗಿ ಅವಳನ್ನ ನೋಡಬಾರ್ದು, ಮಾತಾಡಬಾರ್ದು ಅಂತ ಕಾಗೆ ಸುಬ್ಬ ದಿನೇಶಿಗೆ ಹೇಳಿದಾಗ, ಹಾಗಾದರೆ ಇವಾಗ ನನ್ನ ಶೇರ್ ಎಲ್ಲಿ ಕೊಡ್ತೀಯಾ, ಯಾವಾಗ ಕೊಡ್ತೀಯಾ ಅಂತ ಕೇಳ್ತಾನೆ. ಆಗ ಕಾಗೆ ಸುಬ್ಬ ಒಂದು ಸ್ವಲ್ಪ ದುಡ್ಡು ದಿನೇಶ್ ಕೈಗೆ ಕೊಟ್ಬಿಟ್ಟು ನೋಡ್ತಾ ಇರ್ತಾನೆ. ಆಗ ದಿನೇಶು ಇಷ್ಟೇನಾ ಅಂತ ನೋಡೋ ಥರ ನೋಡ್ತಿರ್ತಾನೆ. ಆಗ ಇನ್ನೊಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ತ ಸರಿ ತಗೋ ಹೋಗಿ, ಇನ್ನೊಂದು ಸ್ವಲ್ಪ ದುಡ್ಡು ನನ್ನ ಕೈಲಿ ಸಖತ್ತಾಗಿ ಒದೆ ತಿಂದಿದೆಯಲ್ಲ ತಗೋ ಅಂತ ಕಾಗೆ ಸುಬ್ಬ ಸ್ವಲ್ಪ ದುಡ್ಡು ಕೊಡ್ತಾನೆ. ಕಾಗೆ ಸುಬ್ಬ ಹೇಳ್ತಾನೆ, ಡೀಲ್ ಅಂದರೆ ಡೀಲು ಬಾಸ್, ನೋಡು ಈ ದುಡ್ಡನ್ನು ತೊಗೊಂಡು ನೀನು ಎಲ್ಲಾದರೂ ಒಂದು ಎರಡು ತಿಂಗಳು ಒಟ್ ಹೊಟ್ಟೋಗ್ಬಿಡು, ಯಾರ ಕಣ್ಣಿಗೂ ಕಾಣಿಸ್ಕೋಬೇಡ ಅಂತ ಹೇಳ್ತಾನೆ. ದಿನೇಶು ಸರಿ ಸರಿ ಆಯಿತು, ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ದಿನೇಶ ಹೇಳ್ತಾನೆ. ಈ ಕಡೆ ಮನೋಜ್ಗೆ ಶೋರೂಮಲ್ಲಿ ಡೀಲರ್ಸ್ ಎಲ್ಲ ಫೋನ್ ಮಾಡ್ತಾ ಇರ್ತಾರೆ. ಅದಾದಮೇಲೆ ಸಂತೋಷ್ ಅವರು ಮನೋಜ್ಗೆ ಫೋನ್ ಮಾಡಿ, ಮನೋಜ್ ತುಂಬ ಜನ ಡೀಲರ್ಸ್ ಇರ್ಬೋದಲ್ವಾ ಅಂತ ಕೇಳ್ತಾರೆ. ಮನೋಜು ಹೌದು ಸರ್, ತುಂಬ ಜನ ಇದ್ದಾರೆ, ನಾನು ಅವ್ರ ಡೀಟೇಲ್ಸ್ ಎಲ್ಲ ನಿಮಗೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ನಾನು ಎಲ್ಲ ಆರ್ಡರ್ಸ್ನ ಚೆಕ್ ಮಾಡಿ ಕಳಿಸ್ಕೊಡ್ತೀನಿ, ಆದರೆ ಅದಕ್ಕೂ ಮುಂಚೆ ನಮ್ಮ ಕಂಪ್ನಿನ ನೀವು ಪ್ರಮೋಟ್ ಮಾಡಿಕೊಡ್ಬೇಕು ಅಂತ ಹೇಳ್ತಾನೆ. ಪ್ರಮೋಟ್ ಮಾಡೋಕ್ಕೆ ಶೂಟಿಂಗ್ ಎಲ್ಲ ಮಾಡಿಸ್ ಮಾಡಿಸ್ಬೇಕಲ್ವ ಸರ್, ಅದನ್ನೆಲ್ಲ ಹೇಗೆ ಮಾಡೋದು ಅಂತ ಮನೋಜ್ ಕೇಳಿದಾಗ ಸಂತೋಷ್ ಅವರು ಹೇಳ್ತಾರೆ, ಅದಕ್ಕೆ ಅವರು ನಿಮ್ಮ ಒಂದು ಶೋರೂಮಲ್ಲೇ ಎಲ್ಲ ಒಂದು ಶೂಟಿಂಗನ್ನು ಮಾಡೋಣ, ನಿಮ್ಮ ಕಂಪ್ನಿನೂ ಪ್ರಮೋಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ. ಮನೋಜು ಅಷ್ಟೊಂದು ಶೂಟಿಂಗೆಲ್ಲ ಮಾಡೋಕ್ಕೆ ನನ್ನ ಹತ್ರ ಅಷ್ಟೊಂದು ಬಜೆಟ್ ಇಲ್ಲ ಅಂದಾಗ, ಅದೆಲ್ಲ ನೀವೇನು ಯೋಚನೆ ಮಾಡಬೇಡ್ದಲ್ಲ, ನಾನೇ ನೋಡ್ಕೊತೀನಿ ಅಂತ ಸಂತೋಷ್ ಹೇಳ್ತಾರೆ. ಅದಕ್ಕೆ ಮನೋಜ ಸರಿ, ದೀಪಿಕಾ ಪಡುಕೋಣೆ, ಆಲಿಯಾ ಭಟ್ ಅವ್ರನ್ನೆಲ್ಲ ಕರೆಸ್ಬಿಡೋದ ಅಂತ ಹೇಳಿದಾಗ, ಮಿಸ್ಟರ್ ಮನೋಜ್ ನಮ್ಮ ಪ್ರಾಡಕ್ಟ್ನ ಒಂದು ಪ್ರಮೋಟ್ ಮಾಡೋಕ್ಕೆ ಆ ಥರ ಎಲ್ಲ ಏನೂ ಬೇಕಾಗಿಲ್ಲ, ನ್ಯಾಚುರಲ್ ಆಗಿದ್ದರೆ ಸಾಕು ಅಂತ ಸಂತೋಷ್ ಅವ್ರು ಹೇಳ್ತಾರೆ.
ಮನೋಜ್, ಹಾಗಾದರೆ ನೀವೇ ಆ್ಯಕ್ಟ್ ಮಾಡ್ತೀರಾ ಅಂತ ಕೇಳಿದಾಗ ಸಂತೋಷ್ ಅವ್ರು ಹೇಳ್ತಾರೆ, ನೋ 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 ನಾನು ಆ್ಯಕ್ಟ್ ಮಾಡಲ್ಲ, ನಿಮ್ಮ ಫ್ಯಾಮಿಲಿಲಿ ಯಾರಾದರೂ ಆ್ಯಕ್ಟ್ ಮಾಡ್ತಾರಾ ಅಂತ ಕೇಳ್ತಾರೆ. ಆಗ ಮನೋಜ್ ಸರ್ ಅದೆಲ್ಲ ಆಗಲ್ಲ ಸರ್, ನನಗೆ ಆ್ಯಕ್ಟಿಂಗ್ ಎಲ್ಲ ಬರೋದಿಲ್ಲ, ನಮ್ಮ ವೈಫ್ ಆವಾಗವಾಗ ನನ್ನ ಹೀರೋ ಥರ ಇದ್ದೀರಾ ಅಂತ ಹೇಳ್ತಿರ್ತಾರೆ, ಆದರೆ ನಂಗೆ ಆ್ಯಕ್ಟಿಂಗ್ ಎಲ್ಲ ಬರೋದಿಲ್ಲ ಅಂತ ಮನೋಜ್ ಹೇಳ್ತಾನೆ. ಸಂತೋಷ್ ಅವ್ರು ಹೇಳ್ತಾರೆ, ನೀವು ಒಬ್ಬರೇ ಆ್ಯಕ್ಟ್ ಮಾಡೋದಲ್ಲ, ನಿಮ್ಮ ಫ್ಯಾಮಿಲಿದವರೆಲ್ಲರೂ ಆ್ಯಕ್ಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಅವರು ಎಲ್ಲರೂ ಅಂತ ಹೇಳಿದ ತಕ್ಷಣ ರೋಹಿಣಿ ಮತ್ತು ಮನೋಜ್ಗೆ ಇಬ್ರಿಗೂ ಶಾಕ್ ಆಗುತ್ತೆ. ಆಗ ಸಂತೋಷ್ ಅವರು ಕಾರ್ ನಿಲ್ಲಿಸ್ಬಿಟ್ಟು ಹೇಳ್ತಾರೆ, ಈ ನಾವು ಪ್ರಮೋಟ್ ಮಾಡ್ತಾ ಇರೋವಂಥ ಪ್ರಾಡಕ್ಟ್ಸ್ ಎಲ್ಲ ಫ್ಯಾಮಿಲಿ ಯೂಸ್ ಮಾಡೋವಂಥದ್ದು, ಅದಕ್ಕೆ ಒಂದು ಫ್ಯಾಮಿಲಿಯವರೇ ಇದನ್ನು ಪ್ರಮೋಟ್ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಆಗ ಮನೋಜ್ ಕೇಳಿಸ್ಕೊಂಡು, ಹೌದೌದು ಸರ್ ಕರೆಕ್ಟ್ ನೀವು ಹೇಳ್ತಾ ಇರೋದು ಅಂತ ಹೇಳ್ತಾನೆ. ಇನ್ನು ಇದನ್ನು ಪ್ರಾಡಕ್ಟ್ ಎಲ್ಲ ಕರೆಕ್ಟಾಗಿ ರೀಚ್ ಆಗಬೇಕು ಅಂದರೆ ನಾವು ಕರೆಕ್ಟಾಗಿ ಪ್ರಮೋಟ್ ಮಾಡಬೇಕು, ಇನ್ನು ಸ್ಕ್ರಿಪ್ಟ್ ಎಲ್ಲ ರೆಡಿಯಾಗಿದೆ, ನೀವು ಹ್ಯಾಕ್ ಮಾಡಬೇಕು ಅಷ್ಟೇ ಅಂತ ಹೇಳಿದಾಗ ಮನೋಜು ಶಾಕಿಂದ ಕೇಳಿಸ್ಕೊತಿರ್ತಾನೆ. ಸಂತೋಷ್ ಸರ್ ಹೇಳ್ತಾರೆ, ನಿಮ್ಮ ಫ್ಯಾಮಿಲಿ ಯಾರ್ಯಾರು ಆ್ಯಕ್ಟ್ ಮಾಡಬೇಕಂತ ನಾನು ಚೂಸ್ ಮಾಡಿದ್ದೀನಿ, ನಿಮ್ಮ ಅಪ್ಪ ಅಮ್ಮ ಹಾಗೆ ಎಲ್ಲರೂ ಇರ್ತಾರೆ ಅಂತ ಸಂತೋಷ್ ಸರ್ ಹೇಳ್ತಾರೆ. ಆಗ ಮನೋಜ್, ಅಯ್ಯೋ ಸರ್ ಅವ್ರಿಗೆಲ್ಲ ಆ್ಯಕ್ಟಿಂಗ್ ಎಲ್ಲ ಬರೋದಿಲ್ಲ ಸರ್ ಅಂದಾಗ ಮಿಸ್ಟರ್ ಮನೋಜ್, ಅದೇ ಅಲ್ವಾ ಬೇಕಾಗಿರೋದು, ಅವರೆಲ್ಲ ನ್ಯಾಚುರಲ್ ಆಗಿ ಮಾತಾಡಿದ್ರೆ ಅದು ನ್ಯಾಚುರಲ್ ಆಗಿ ಒಂದು ಪ್ರಮೋಟ್ ಆಗುತ್ತಲ್ವ ಅಂತ ಹೇಳ್ತಾರೆ. ಆ ಥರ ಹೇಳಿದಾಗ ಮನೋಜ್ ಹೇಳ್ತಾನೆ, ನನ್ನ ವೈಫು ಮತ್ತು ನನ್ನ ತಮ್ಮ ರವಿ ವೈಫು ಅವರೆಲ್ಲರೂ ಚೆನ್ನಾಗಿ ಮಾಡ್ತಾರೆ, ಆದರೆ ನನ್ನ ಇನ್ನೊಬ್ಬ ತಮ್ಮ ಸೂರ್ಯ ಮತ್ತು ಅವ್ರ ವೈಫು ಸ್ವಲ್ಪ ನಾಲೆಡ್ಜ್ ಕಮ್ಮಿ, ಅವ್ರು ಸರಿಯಾಗಿ ಆ್ಯಕ್ಟ್ ಮಾಡೋದಿಲ್ವೇನೋ ಅಂತ ಸೂರ್ಯ ಮನೋಜ್ ಹೇಳ್ತಾನೆ. ಸಂತೋಷ್ ಅವ್ರು ಹೇಳ್ತಾರೆ, ಮಿಸ್ಟರ್ ಮನೋಜ್ ಅವರೇ ಅಲ್ವಾ ತುಂಬ ಮುಖ್ಯ, ಅವ್ರು ತುಂಬ ನ್ಯಾಚುರಲ್ ಆಗಿದ್ದಾರೆ, ಅವ್ರು ಹೇಗಿದ್ದಾರೋ ಹಾಗೆ ಮಾಡಲಿ ಅಂತ ಸಂತೋಷ್ ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾರೆ, ನಾನು ಮುಂಬೈಯಿಂದ ಒಂದು ಟೀಮ್ನ ಕಳಿಸ್ತೀನಿ, ನೀವೆಲ್ಲರೂ ರೆಡಿಯಾಗಿರಿ ಅಂತ ಸಂತೋಷ್ ಅವರು ಹೇಳ್ಬೇಕಾದ್ರೆ ಮನೋಜನು ಸರಿ ಆಯಿತು ಸರ್ ಅಂತ ಹೇಳ್ತಾನೆ. ಸಂತೋಷ್ ಅವ್ರು ಹೇಳ್ತಾರೆ, ನೋಡಿ ಮನೋಜ್, ನೀವೇನು ಸುಮ್ಮನೆ ಹ್ಯಾಕ್ ಮಾಡೋದು ಬೇಡ, ನಿಮ್ಮ ಯಾರ್ಯಾರು ನೀವು ಹ್ಯಾಕ್ ಮಾಡ್ತಿದ್ದೀರೋ ಅವರೆಲ್ಲರಿಗೂ ಒಂದೊಂದು ಜೋಡಿಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಅಂದರೆ ಒಬ್ಬೊಬ್ಬರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ರೀತಿ ಸಿಗುತ್ತೆ, ನಾಲ್ಕು ಜೋಡಿಗೂ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ. ಈಗಾಗಲೇ ಅಕೌಂಟ್ ಚೆಕ್ ಮಾಡ್ಕೊಳ್ಳಿ, ಇವಾಗಲೇ ಅಮೌಂಟು ಬಂದು ಬಿದ್ದಿದೆ ಅಂತ ಹೇಳಿದಾಗ ಮನೋಜು ಮೊಬೈಲ್ನ ಚೆಕ್ ಮಾಡಿಬಿಟ್ಟು ಹೌದು ಸರ್ ಬಂದಿದೆ, ತುಂಬ thanks ಅಂತ ಮನೋಜ್ ಹೇಳ್ತಾನೆ. ನಾಳೆಯಿಂದ ಒಂದು ಸೂಪರ್ ಟೀಮ್ ಬರ್ತದೆ ಮುಂಬೈಯಿಂದ, ಅವರೆಲ್ಲ ರೆಡಿ ಮಾಡಿಕೊಡ್ತಾರೆ, ನೀವು ರೆಡಿಯಾಗಿರಿ ಅಂತ ಸಂತೋಷ್ ಅವ್ರು ಹೇಳಿದಾಗ ಆಯಿತು ಸರ್ ಓಕೆ ಸರ್ ಅಂತ ಮನೋಜ್ ಹೇಳ್ತಾನೆ. ಆಗ ಮನೋಜು ಅವ್ರಿಗೆಲ್ಲ ಹೇಗೆ ರೋಹಿಣಿ ಆ್ಯಕ್ಟ್ ಮಾಡಿಸೋದು, ಸೂರ್ಯ ಮತ್ತು ಮೀನಾ ಬೇರೆ ಇಬ್ಬರು ಇರಿಟೇಟ್ ಪರ್ಸನು, ಅವ್ರು ಹೇಗೇಗೋ ಮಾತಾಡ್ತಾರೆ, ಇನ್ನು ಅಪ್ಪಗಂತೂ ಏನು ಏನೂ ಗೊತ್ತಾಗೋದಿಲ್ಲ, ಏನು ಮಾಡೋದು ರೋಹಿಣಿ ಅಂತ ಮನೋಜ್ ಕೇಳ್ತಿರ್ತಾನೆ. ಆಗ ರೋಹಿಣಿ ಎಲ್ರಿಗೂ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಡೋಣ, ಅವಾಗ ಅವರೇ ಆ್ಯಕ್ಟ್ ಮಾಡ್ತಾರೆ, ಹೇಗಿದ್ರು ಸಂತೋಷ್ ಸರ್ ಅವರು ಕೊಟ್ಟಿದ್ದಾರಲ್ಲ ಅದನ್ನು ಕೊಟ್ಬಿಡೋಣ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮನೋಜ, ಏನು ರೋಹಿಣಿ ಹೇಳ್ತಿದ್ಯಾ, ಅವ್ರಿಗೆಲ್ಲ ಯಾಕೆ ದುಡ್ಡು ಕೊಡಬೇಕು, ಅವ್ರೇನು ದೊಡ್ಡ ಹೀರೋ ಹೀರೋಯಿನ್ನ, ನಮ್ಮ ಕಂಪ್ನಿ ಏನೋ ಪ್ರಮೋಟ್ ಮಾಡಿಕೊಡ್ತಿದ್ದಾರೆ ಅಷ್ಟೇ, ಮಾಡಲಿ ಬಿಡೋದಕ್ಕೆಲ್ಲ ದುಡ್ಡು ಕೊಡೋದೆಲ್ಲ ಬೇಡ ಅಂತ ಮನೋಜ್ ಹೇಳ್ತಾನೆ.
ಬೇಕಾದರೆ ನಮ್ಮಮ್ಮ ನನಗೋಸ್ಕರ ತುಂಬ ಕಷ್ಟಪಡ್ತಾರೆ, ಅವ್ರಿಗೆ ಮಾತ್ರ ದುಡ್ಡು ಕೊಡೋಣ, ಬೇರೆಯವ್ರಿಗೆಲ್ಲ ಕೊಡೋದು ಬೇಡ ಅಂದಾಗ ರೋಹಿಣಿ ಹೇಳ್ತಾಳೆ, ಸಂತೋಷ್ ಸರ್ ಏನಾದರೂ ನಮಗೆ ದುಡ್ಡು ಕೊಟ್ಟಿರೋದು ಸೂರ್ಯಂಗೆ ಏನಾದ್ರು ಗೊತ್ತಾದರೆ ಸೂರ್ಯ ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ಕೊಟ್ಬಿಡೋಣ ಅಂತ ರೋಹಿಣಿ ಹೇಳ್ತಾಳೆ. ಮನೋಜು ಅವ್ರಿಗೆಲ್ಲ ಗೊತ್ತಾಗದಿರೋರು ನೋಡ್ಕೊಂಡ್ರಾಯ್ತು, ಅದನ್ನು ನಾವೇ ಯೂಸ್ ಮಾಡ್ಕೊಳ್ಳೋಣ, ಯಾರಿಗೂ ಏನು ಹೇಳೋದೇ ಬೇಡ ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ಮನಸ್ಸಲ್ಲೇ ಅನ್ಕೊತಾಳೆ, ಕಸ್ತೂರಿ ಅವ್ರ ಮನೆಯಿಂದ ಯಾರಿಗೂ ಗೊತ್ತಾಗದೇ ಇರೋಂಗೆ ಎರಡು ಲಕ್ಷ ಎತ್ಕೊಂಬಂದೆ ನಾನು, ಆದರೆ ಇವ್ರು ನೋಡಿದ್ರೆ ಫ್ಯಾಮಿಲಿಗೆ ಗೊತ್ತಾಗದೇ ಇರೋಂಗೆ ದುಡ್ಡನ್ನ ಇಟ್ಕೊತಿದ್ದಾರೆ, ನನಗೆ ಸರಿಯಾಗಿ ಸಿಕ್ಕಿದ್ದಾರೆ ಇವರು ಅಂತ ರೋಹಿಣಿ ಅನ್ಕೋತಿರ್ತಾಳೆ. ಆಗ ಮನೋಜ್ ರೋಹಿಣಿ ನೋಡ್ಬಿಟ್ಟು, ಯಾಕೆ ರೋಹಿಣಿ ನಗ್ತಿದ್ಯಾ ಅಂದಾಗ, ನೀವೇನೋ ನೋಡೋಕೆ ಹೀರೋ ಥರನೇ ಇದ್ದೀರಾ, ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ, ಆದರೆ ನಂಗೆ ಅದೆಲ್ಲ ಬರೋದಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ಅವರೇ ಹೇಳಿದ್ರಲ್ಲ ನ್ಯಾಚುರಲಾಗಿ ಆ್ಯಕ್ಟ್ ಮಾಡಬೇಕು ಅಂತ, ನೀನು ಹೇಗಿದೆಯೋ ಹಾಗೇ ಇದ್ದರೆ ಸಾಕು ಅಂತ ಮನೋಜ್ ಹೇಳ್ತಾನೆ. ಆಗ ಈ ವಿಷಯನ ಮನೆಗೆ ಬಂದು ಎಲ್ಲರಿಗೂ ಹೇಳ್ತಾನೆ. ಆಗ ಎಲ್ಲರೂ ಕೂಡ ಕಂಗ್ರಾಟ್ಸ್ ಅಂತ ಹೇಳ್ತಾರೆ. ನಿನ್ನ ಕಂಪ್ನಿನ ಕಡಿಮೆ ಸಮಯದಲ್ಲಿ ಒಳ್ಳೆ ಮಟ್ಟಕ್ಕೆ ತಂದಿದ್ಯಾ ಅಂತ ಎಲ್ಲರೂ ಖುಷಿ ಪಡ್ತಾರೆ. ಒಳ್ಳೆ ಡೀಲರ್ಶಿಪ್ ತೊಗೊಂಡು ಕಂಪ್ನಿನೂ ಪ್ರಮೋಟ್ ಮಾಡ್ತಿದ್ಯಾ ಅಂತ ರವಿ ತುಂಬಾ ಖುಷಿ ಪಡ್ತಾನೆ. ಶಾಂತಿ, ನಾನು ಹೇಳ್ತಿರ್ಲಿಲ್ವಾ ಅವನು ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ, ಹಾಗಂತ ಅವನ ಜಾತಕದಲ್ಲೇ ಇದೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಶ್ರುತಿ ಹೇಳ್ತಾಳೆ, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಎಲ್ಲ ಬಂದಿರ್ತಾರಲ್ವ, ನಾವೆಲ್ಲ ಅವ್ರನ್ನ ನೋಡ್ಬೋದಲ್ವ ಅಂತ ಶ್ರುತಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಆ್ಯಕ್ಟರ್ಸು ಬರೋದಿಲ್ಲ ಶ್ರುತಿ ಅಂತ ಹೇಳಿದಾಗ, ಮತ್ತೆ ಹೆಂಗೆ ನೀವು ಶೂಟಿಂಗ್ ಮಾಡ್ತಾರವರು ಅಂತ ಶ್ರುತಿ ಕೇಳ್ತಾಳೆ. ಮನೋಜ್ ಹೇಳ್ತಾನೆ, ಶೂಟಿಂಗಲ್ಲಿ ಎಲ್ಲ ಫ್ಯಾಮಿಲಿಯವರೇ ಆಗಿರಬೇಕು, ನ್ಯಾಚುರಲ್ ಆಗಿರಬೇಕು ಅಂತ ನಮ್ಮ ಫ್ಯಾಮಿಲಿಗೆ ಆ್ಯಕ್ಟ್ ಮಾಡೋಕ್ಕೆ ಹೇಳಿದ್ದಾರೆ ಅಂತ ಮನೋಜ್ ಹೇಳ್ತಾನೆ. ರಂಗನಾಥ್ ಹೇಳ್ತಾರೆ, ನಮಗೆಲ್ಲ ಆ್ಯಕ್ಟಿಂಗ್ ಬರೋದಿಲ್ವಲ್ಲಪ್ಪ ಅಂತ ಹೇಳಿದಾಗ, ಆ ಥರಲೇ ಏನಪ್ಪ ನಾವು ಹೇಗಿದ್ದೀವೋ ಹಾಗಿದ್ರೆ ಸಾಕಂತೆ, ಅದೇ ಥರನೇ ಸಂತೋಷ್ ಸರ್ ಹೇಳಿದ್ದಾರೆ ಅಂತ ಮನೋಜ್ ಹೇಳ್ತಾನೆ. ಆಗ ಶಾಂತಿ, ಹಾಗಾದರೆ ನಾವೆಲ್ಲ ಟಿ ವಿಲೆಲ್ಲ ಬರ್ತೀವಾ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜು, ಎಲ್ಲ ಕಡೆ ನಾವೇ ಇರ್ತೀವಿ ಅಂತ ಹೇಳಿದಾಗ, ಹಾಗಾದರೆ ನಾನಂತೂ ಆ್ಯಕ್ಟ್ ಮಾಡೋಕ್ಕೆ ರೆಡಿನಪ್ಪ ಅಂತ ಶ್ರುತಿ ಹೇಳ್ತಾಳೆ. ಹಾಗಂದಾಗ ಮೀನಾ ಹೇಳ್ತಾಳೆ, ಅಲ್ಲ ನೀವು ತಾನೇ ಓನರು, ನೀವಿಬ್ಬರೇ ಆ್ಯಕ್ಟ್ ಮಾಡಿದ್ರೆ ಸಾಕಲ್ವ, ನಾವೆಲ್ಲ ಆ್ಯಕ್ಟ್ ಮಾ ಆ್ಯಕ್ಟ್ ಯಾಕೆ ಮಾಡಬೇಕು ಅಂತ ಮೀನಾ ಕೇಳ್ತಾಳೆ. ಆಗ ರೋಹಿಣಿ, ಮನೆಯವರೆಲ್ಲ ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ನನಗೆ ಆ್ಯಕ್ಟಿಂಗ್ ಎಲ್ಲ ಬರೋದಿಲ್ಲ, ನಾನು ಆ್ಯಕ್ಟ್ ಮಾಡಲ್ಲ ಅಂತ ಮೀನಾ ಹೇಳ್ಬಿಡ್ತಾಳೆ. ಆಗ ಶಾಂತಿ, ಏನೇ ನಟನಾಮಣಿ, ಇಷ್ಟು ದಿವಸ ನೀನು ಆ್ಯಕ್ಟ್ ಮಾಡಿದ್ದೆ ಅಲ್ವೇನೆ, ಅದು ಮಾಡೋಕ್ಕೆ ಬರೋದಿಲ್ವೇನೆ ಅಂತ ಶಾಂತಿ ಬೈತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವೀಡಿಯೋಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.